ಸ್ನೇಹಿತರೆ ನಮಸ್ಕಾರ. ಈ ಪುಟ್ಟ ಸಂಚಿಕೆಯಲ್ಲಿ ನಾವು ಝೀರೋ ಎಫ್ I R ಬಗ್ಗೆ ಅರ್ಥ ಮಾಡ್ಕೊಳ್ಳೋಣ. ಇತ್ತೀಚೆಗೆ ಒರಿಸ್ಸಾ ರಾಜ್ಯದಲ್ಲಿ ಒಬ್ಬ ಮಹಿಳೆಯ ಮೇಲೆ ಅತ್ಯಾಚಾರ ಆಗಿದ್ದು, ಆ ಮಹಿಳೆ ಒಂದು ಕಂಪ್ಲೇಂಟನ್ನು ಕೊಡಲಿಕ್ಕೆ ಮೂರು ಸ್ಟೇಷನ್ಗಳಿಗೆ ಹೋಗ್ತಾರೆ. ಆ ಮೂರು ಪೊಲೀಸ್ ಸ್ಟೇಷನ್ಗಳು ಕೂಡ ಅವರ ಕಂಪ್ಲೇಂಟನ್ನು ನಿರಾಕರಿಸಿ ಆ ಒಂದು ಘಟನೆ ಅವರ ವ್ಯಾಪ್ತಿಯಲ್ಲಿ, ಅವರ ಠಾಣೆಯ ವ್ಯಾಪ್ತಿಯಲ್ಲಿ ನಡೆದಿಲ್ಲ ಅನ್ನೋ ಒಂದು ಕಾರಣವನ್ನು ಅವರು ಹೇಳ್ತಾರೆ. ನಾವು ಇತ್ತೀಚೆಗೆ ಮಾನ್ಯ ಸರ್ವೋಚ್ಚ ನ್ಯಾಯಾಲಯದಿಂದ ಮತ್ತು ಜಸ್ಟಿಸ್ ವರ್ಮಾ ಕಮಿಟಿಯ ವರದಿಯನ್ನು ನಾವು ನೋಡಿದ್ರೆ, ಮತ್ತೆ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಬಂದಿರತಕ್ಕಂಥ ಭಾರತೀಯ ನಾಗರಿಕ ಸುರಕ್ಷಾ ಸಂಹಿತೆ ಎರಡು ಸಾವಿರದ ಇಪ್ಪತ್ತ್ಮೂರು ಕಲಂ ನೂರ ಎಪ್ಪತ್ತ್ಮೂರನ್ನು ನಾವು ಗಮನಿಸಿದ್ರೆ, ಘಟನೆ ಎಲ್ಲೇ ನಡೆದಿದ್ದರೂ ಸಹ ಆ ಘಟನೆ ಗಂಭೀರ ಸ್ವರೂಪದಾಗಿದ್ದರೆ ಪೊಲೀಸರು ಕೂಡಲೇ ಫಸ್ಟ್ ಇನ್ಫಾರ್ಮೇಷನ್ ರಿಪೋರ್ಟನ್ನು ದಾಖಲೆ ಮಾಡಬೇಕು. ಈ ಫಸ್ಟ್ ಇನ್ಫಾರ್ಮೇಷನ್ ರಿಪೋರ್ಟನ್ನು ನಾವು ಝೀರೋ ಎಫ್ I R ಅಂತ ಕರಿತೀವಿ.